ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಿಂದುಳಿದ ವರ್ಗದೊಳಗೆ ಹುಟ್ಟಿ SC STಗಳಿಗೆ 24.1% ಕೊಡುವಂತ ನಿರ್ಧಾರವನ್ನ ಮಾಡಿದ್ದು ಅದು ಕರ್ನಾಟಕ ರಾಜ್ಯದೊಳಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತಂತಂದು. ದೇವರಾಜ ಅರಸು ಹಾವನೂರನ್ನು ಕಂಡಿದ್ವಿ, ಅದು ಇಬ್ಬರಲ್ಲಿನೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾವು ಕಾಣುವಂತ ಕೆಲಸ ಕಾರ್ಯಗಳು ಇವತ್ತು ಆಗ್ತಾ ಇದೆ ಅನ್ನೋ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಯಾರಿಗೂ ಜಗ್ಗದೆ ಬಗ್ಗದೆ ಯಾವುದನ್ನು ವಿಚಾರ ಮಾಡದೆ, ಅದಕ್ಕೆ 10 ವರ್ಷ ಆಗೈತೆ ಅಂತ ಕಾರಣ ಕೊಡ್ತೀರಲ್ಲ, ಆ ಕಾರಣ ಕೊಟ್ಟರೆ ಪರವಾಗಿಲ್ಲ, ಮತ್ತೊಂದು ಆಯೋಗವನ್ನ ಮಾಡಿ ಆ ವರದಿಯನ್ನು 3 ತಿಂಗಳದೊಳಗೆ ತರುವಂತ ಕೆಲಸವನ್ನ ಮಾಡ್ತೀನಿ ಅನ್ನೋ ಮಾತನ್ನ ಹೇಳಿದಂಥದ್ದು ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ನಾನು ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನು ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಬಹಳಷ್ಟು ಮಂದಿ ಟೀಕೆಗಳಾದವು, ಟೀಕೆ ಟಿಪ್ಪಣಿಗಳು ಬಹಳ ಬಹಳ ದೊಡ್ಡ ದೊಡ್ಡ ಉದ್ಯಮಿಗಳು ಮಾತಾಡಿದ್ರು ಅಂತ ಹೇಳಿದ್ರು. ಸತ್ಯ, ಅದಕ್ಕೆ ಏನೇನು ಉತ್ತರ ಕೊಡ್ಬೇಕಾಗಿದ್ದು ಕೊಟ್ವಿ. ಅದಾದ ಮೇಲೇನು ಕೆಲವೊಂದಿಷ್ಟು ಈ ವರದಿ ಪ್ರಾರಂಭ ಆಗೋ ಹೊತ್ನ್ಯಾಗನೆ, ಈ ವರದಿ ಸ್ಟಾರ್ಟ್ ಆಗೋ ಹೊತ್ನ್ಯಾಗೆ ಕೆಲವೊಂದಿಷ್ಟು ಅಪಸ್ವರಗಳು ಸ್ಟಾರ್ಟ್ ಆದವು. ಈ ವರದಿನ ಮಾಡಿಸ್ಬಾರ್ದು, ಈ ವರದಿ ಮಾಡಿಸಿದ್ರೆ ಎಲ್ಲ ಒಂದ್ ಕಡೆ ನಮಗಿದು ತೊಂದರೆ ಆಗತ್ತಂತಂತ ಬಹಳಷ್ಟು ಮಂದಿ ಚರ್ಚೆಗಳಾದವು. ಆದ್ರೆ ಅದು ಯಾವುದಕ್ಕೂ ಬಗ್ಗದೆ ಒಂದೇ ಮಾತು ಹೇಳಿದ್ರು, ಯಾರೇನು ಹೇಳಿದ್ರು ಈ ವರದಿ ಪ್ರಾರಂಭ ಆಗ್ಬೇಕು. ಹಿಂದೆ ಏನು ಕಾಂತರಾಜ್ ಅವ್ರ ವರದಿಯವ್ರಿಗೆ ಒಂದಿಷ್ಟು ಅಪಸ್ವರಗಳನ್ನ ಅದ್ರ ಬಗ್ಗೆ ಚರ್ಚೆಗಳು ಏನಂದ್ರೆ ನಮ್ಮ ಮನೆಗೆ ಬಂದಿಲ್ಲ, ನಿಮ್ಮ ಮನೆಗೆ ಬಂದಿಲ್ಲ, ಆದ್ರೂ ವರದಿ ಆಗೈತೆ, ಕಟ್ಟಿ ಮೇಲೆ ಕುಂತು ವರದಿ ಮಾಡಿದ್ರು, ಇನ್ನೊಂದು ಕಡೆ ಕುಂತು ವರದಿ ಮಾಡಿದ್ರು ಅಂತ ಬಹಳಷ್ಟು ಮಂದಿ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು. ಎಲ್ಲರ ಮನೆಗೆ ಬೋರ್ಡ್ ಹಚ್ಚಿ ಬಂದ್ಬಿಟ್ಟಿವಿ ಈ ಸತೆ, ಸ್ಟಿಕ್ಕರ್ ಒತ್ತಿ ಬಂದ್ಬಿಟ್ಟಿವಿ ಎಲ್ಲರ ಮನೆಗೆ. ಸ್ಟಿಕ್ಕರ್ ಒತ್ತಿ ಬಂದ ಮೇಲೆ ಯಾರು ಅದ್ರ ಬಗ್ಗೆ ಮಾತಾಡಂಗಿಲ್ಲ, ನಿಮ್ಮ ಮನೆಗೆ ಬಂದಿಲ್ಲ ಅಂತಂದು. ನೀವು ನಿಮ್ಮ ಸಂಖ್ಯೆ ಅಂಕಿ ಸಂಖ್ಯೆ ಕೊಡ್ಲಿಲ್ಲ, ಅದು ನಿಮ್ಮ ತಪ್ಪು. ಆದ್ರೆ ನಾವು ಸ್ಟಿಕ್ಕರ್ ಹಚ್ಚಿ ಬಂದೀವಿ, ಅದನ್ನ ನೆನಪು ಮಾಡ್ಕೊಳ್ರಿ ಅಂತ ಹೇಳಕ್ ಸಿದ್ದರಾಮಯ್ಯ ಸಾಹೇಬರು ನಮಗೆಲ್ಲರಿಗೂ ಹೇಳಿದ್ರು, ಯಾವುದೇ ಕಾರಣಕ್ಕೂ ಹಿಂಜರಿ ಅಂತ ಪ್ರಶ್ನೆ ಇಲ್ಲ, ಈ ಆಯೋಗ ವರದಿ ಆಗಬೇಕು, ಈ ಆಯೋಗದ ವರದಿ ಬಗ್ಗೆ ಇಡೀ ರಾಜ್ಯಕ್ಕೆನೆ ಹಿಂದುಳಿದ ವರ್ಗದವರಿಗೆ ನ್ಯಾಯ ಸಿಗುವಂತ ಕೆಲಸವನ್ನು ಮಾಡಬೇಕು ಅಂತಂತಂದು. ನೋಡ್ರಿ, ಹಾವನೂರವರು ST ಸಮಾಜದಾಗ ಹುಟ್ಟಿ ಹಿಂದುಳಿದ ವರ್ಗದ ಬಗ್ಗೆ ವಿಶೇಷ ಕಾಳಜಿಯನ್ನು ತೋರಿಸಿದ್ರು. ಆದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಿಂದುಳಿದ ವರ್ಗದೊಳಗೆ ಹುಟ್ಟಿ SC STಗಳಿಗೆ 24.1% ಕೊಡುವಂತ ನಿರ್ಧಾರವನ್ನ ಮಾಡಿದ್ದು ಅದು ಕರ್ನಾಟಕ ರಾಜ್ಯದೊಳಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತಂತಂದು. ನೋಡಿ, ಇದು ಕಾಂಬಿನೇಷನ್. ಈಗಾದ್ಮೇಲೆ ಉಳಿದಿದ್ದೆ ಇವತ್ತ ಹಿಂದುಳಿದ ವರ್ಗದ ರಿಸರ್ವೇಶನ್ ಕೊಡಬೇಕು, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆಗಬೇಕು, ಆ ಸಮೀಕ್ಷೆ ಬಡವರಿಗೆ ನ್ಯಾಯ ಸಿಗಬೇಕು ಅಂತಂದು. ಇದಾದ ಮೇಲೆ ನನಗೆ ಇನ್ನೂ ಒಂದು ಮಾತನ್ನು ಹೇಳಿದ್ರು, 25%ದವರು ಇವತ್ತಿದ್ರಾಗ ಸೇರ್ಬಿಟ್ಟಾರ ಅಂತಂದು. ಆದ್ರೆ ಸೇರಿದ್ದಕ್ಕೂ ಮುಖ್ಯಮಂತ್ರಿ ಸಾಹೇಬರು ಒಂದೇ ಮಾತನ್ನು ಹೇಳಿದ್ರು, ಅವರು ಬಡವರದಾರ, ಅವ್ರಿಗೂ ನ್ಯಾಯ ಸಿಗಬೇಕು ಅಂತ ದೊಡ್ಡ ಮನಸ್ಸು ಮಾಡಿದಂಥದ್ದು ಏನಾದ್ರೂ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತೆ ಬಂಧುಗಳೇ. ಯಾಕಂದ್ರೆ ಅವರು ಬಡವರ ಬಗ್ಗೆ ಚಿಂತನೆಯನ್ನ ಮಾಡುವಂಥದ್ದು, ಸಾಮಾಜಿಕ ನ್ಯಾಯದ ಬಗ್ಗೆ ಚಿಂತನೆಯನ್ನ ಮಾಡುವಂಥದ್ದು, ನಿಜವಾದ ವಾಸ್ತವ ಸತ್ಯ ಯಾರಿಗೆ ಈ ಸಮಾಜದೊಳಗೆ ನ್ಯಾಯ ಸಿಗಬೇಕು ಅದನ್ನು ಸಿಗಬೇಕು ಅಂತ ಚಿಂತನೆ ಮಾಡಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಆಯೋಗ ಇವತ್ತ ಕೆಲಸವನ್ನ ಮಾಡ್ತಾ ಇದೆ. ಅದಾದ್ಮೇಲೂ ಕೋರ್ಟ್ನೊಳಗೆ ಇನ್ನೂ ಏನೇನೋ ನಿರ್ಧಾರಗಳಾಗಿದಾವೆ, ಅದ್ರ ಬಗ್ಗೆ ಮುಂದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆದರೆ ಒಂದು ದಿಟ್ಟತನದ ಕೆಲಸವನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅವತ್ತೇನು ನಾವು ದೇವರಾಜ ಅರಸು ಆವನೂರನ್ನು ಕಂಡಿದ್ವಿ, ಅದು ಇಬ್ಬರಲ್ಲಿನೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾವು ಕಾಣುವಂತ ಕೆಲಸ ಕಾರ್ಯಗಳು ಇವತ್ತು ಆಗ್ತಾ ಇದೆ ಅನ್ನೋ ಮಾತನ್ನ ಇಲ್ಲಿ ನೆನಪು ಮಾಡ್ಕೊಳ್ತಾ ಕೆಲವೊಂದಿಷ್ಟು ವಿಚಾರಗಳನ್ನ ನಾನು ಗಮನಕ್ಕೆ ತರಲೇಬೇಕು. ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಸಚಿವನಾಗಿ ಕೆಲವೊಂದಿಷ್ಟು ವಿಚಾರಗಳನ್ನ ನಮ್ಮ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇವತ್ತ ನಿಗಮಗಳಿಗೆ ರಾಮಚಂದ್ರಪ್ಪಣ್ಣವ್ರ ಗಮನಕ್ಕೆ ತರುವಂತ ಕೆಲಸ, ಮೊದಲು 300-400 ಕೋಟಿ ಬರ್ತಿತ್ತು ನಮಗೆ ನಿಗಮಕ್ಕೆ. ಈ ವರ್ಷ ಆ 300-400 ಕೋಟಿ ಸೇರಿ 1600 ಕೋಟಿಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. 1600 ಕೋಟಿ ಸನ್ಮಾನ್ಯ ಮುಖ್ಯಮಂತ್ರಿ.